ವರದಿ ಯಾರು ಬರಲಿ ಅಟ್ಲೀಸ್ಟ್ ನೋಡೋಣ ಯಾವ್ದಾರ ಒಂದು ಪ್ರಥಮ ಪ್ರಾಥಮಿಕ ವರದಿ ಬಂದ ಹತ್ರ ನೋಡೋಣ ಅದ್ರ ಬಗ್ಗೆ ಸಿ ಎಂ ಅವರು ಇದ್ದಾರೆ ಡಿ ಸಿ ಎಂ ಅವರು ಚರ್ಚೆ ಮಾಡಿ ನಿರ್ಧಾರ ಮಾಡ್ತಾರೆ ಸರಿಯಾದ ನಿರ್ಧಾರ ಮಾಡ್ತಾರೆ ಈಗಲೇ ಸರಿಯಾದ ದಿಕ್ಕಿನಲ್ಲಿ ಎನ್ಕ್ವರಿ ಆಗ್ತಾ ಇದೆ ಯಾಕೆ ಅದ್ರ ಬಗ್ಗೆ ಆತಂಕ ಪಡುವಂಥದ್ದು ಏನು ಅವಶ್ಯಕತೆ ಇಲ್ಲ ಅಲ್ಲ ಎಲ್ಲೆಲ್ಲಿ ಯಾವಾಗ ಹೇಳಿದ್ರು ಎಲ್ಲೇ ಇಲ್ಲ ಬಂದಿರಬಹುದು ನಾವೆಲ್ಲೇ ಹೇಳಿದ್ರೆ ಹಂಗೆ ಯಾವ ಥರ ಯಾವುದು ಇಲ್ಲ ನಮ್ಮ ಹಂತಲ್ಲಿ ಏನೂ ಇಲ್ಲ ಅಂತ ಹೇಳಿದ್ದೀವಿ ಈ ಚೇಮವ್ರು ಬರ್ತಾರೆ ಅವ್ರನ್ನ ಕೇಳಿದ್ರೆ ಅದಕ್ಕೆ ಸರಿಯಾದ ಉತ್ತರ ಸಿಗೋದು ನಿಮಗೆ ಏನಿಲ್ಲ ನಾವು ನಾವು ರೇಸ್ನೇ ಇಲ್ಲ ನಾವು ರೇಸ್ ನಿಲ್ಲೂ ಇಲ್ಲ ಎಲ್ಲೂ ಇಲ್ಲ ಈಗ ನಿಮ್ಮ ದೊಡ್ಡವರು ಬಂದ ಮ್ಯಾಗ ಅವ್ರು ಕೇಳಿದ್ರೆ ಕರೆಕ್ಟ್ ಉತ್ತರ ಅದು ಇಲ್ಲ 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 ಆ ಥರ ಏನೂ ಇಲ್ಲ ಬರಲಿ ಇನ್ನೂ ಇನ್ನೂ ಹತ್ತಿರ ಬರಲಿ ಅವಾಗ ಹೇಳೋದು ಈಗ ಇನ್ನೂ ದೂರ ಇದೆಯಲ್ಲ ಇಪ್ಪತ್ತೆಂಟು ಕೂಡ ಇನ್ನು ಮೂವತ್ತು ತಿಂಗ್ಳಿದೆ ಇದೆ ನಮ್ಮ ಮ್ಯಾಗ ಹೇಳ್ತೀವಿ ನಾವು ಆ ಮಟ್ಟದಲ್ಲಿ ಇಲ್ಲ ಅಧಿಕಾರ ಹಂಚಿಕೆ ಆಗಿದೆಯಾ ಯಾವಾಗ ಯಾರು ಬರ್ತಾರ ಹೋಗ್ತಾರಂತ ನಾವಿಲ್ರಲ್ಲ ಡಿಸಿನ್ ತೊಳೆಜರ್ ಇರ್ಬೋದು ಇರ್ಬೋದು ಈಗ ಹತ್ರ ಇಲ್ಲ ಪ್ರಶ್ನೆ ಇಲ್ಲ ಆದ್ರೆ ಡಿಸಿಷನ್ ತೊಳ್ದೆಲ್ಲ ಡೆಲ್ಲಿ ನಮ್ಮ ಮಠದಲ್ಲಿ ಯಾವ್ದು ಇರಲ್ಲ ನೋಡೋಣ ಇನ್ನು ನಿರ್ಧಾರ ಆಗ್ಬೇಕು ಅದು ಇನ್ನೂ ಚರ್ಚೆ ಆಗ್ಬೇಕು ಎಲ್ಲಿ ಮಾಡಬೇಕು ಏನ್ ಮಾಡ್ಬೇಕು ಅಂತ ನಿರ್ಧಾರ ಆಗ್ಬೇಕು ಸೊ ಅಂತಿಮವಾಗಿ

ನಾವೆಲ್ಲ ಅಂತ ಹೇಳಿದೀವಿ ಅವರು ಹೇಳಿದಾರೆ ಸ್ವಂತ ಅವ್ರು ಹೇಳಿದ ಅದು ಅಧಿವೇಶನ ಹೇಳಿದ್ರು ನಾನೇ ಇರ್ತೀನಿ ಅಂತ ನಾವೇನು ನಾವೇನ್ ಎಲ್ಲ ನಮ್ಗೆ ಚರ್ಚೆ ಇರೋದಿಲ್ಲ ಎಲ್ಲರೂ ಬಹಳಷ್ಟು ಆಕಾಂಕ್ಷಿಗಳಿಲ್ಲ ದೊಡ್ಡ ಇಲ್ಲ ಅದಿಲ್ಲಿ ಚರ್ಚೆಗೆ ಬಂದಿಲ್ಲ ಚರ್ಚೆಗೆ ಬಂದಾಗ ಹೇಳ್ತೇವೆ ಬರಲ್ಲ ಆರ್ಟಿಸ್ಟ್ ನೋಡೋಣ ಯಾವ್ದು ಪ್ರಥಮ ಪ್ರಾಥಮಿಕ ವರದಿ ಅದ್ರ ಬಗ್ಗೆ ಸಿ ಎಂ ಅವರಿದ್ದಾರೆ ಡಿ ಸಿ ಚರ್ಚೆ ಮಾಡಿ ನಿರ್ಧಾರ ಮಾಡ್ತಾರೆ ಸರಿಯಾದ ನಿರ್ಧಾರ ಮಾಡ್ತಾರೆ ಈಗಾಗಲೇ ಸರಿಯಾದ ದಿಕ್ಕಿನಲ್ಲಿ ಎನ್ಕ್ವರಿ ಆಗ್ತಾ ಇದೆ ಯಾಕೆ ಏನು ಅವಶ್ಯಕತೆ ಇಲ್ಲ ಎಲ್ಲೆಲ್ಲಿ ಯಾವಾಗ ಹೇಳಿದ್ರೆ ಎಲ್ಲಿ ಇಲ್ಲ ಬಂದಿರಬಹುದು ನಾವೆಲ್ಲ ಹೇಳಿದ್ರೆ ಹಂಗೆ ಥರ ಯಾವುದು ಇಲ್ಲ ನಮ್ಮ ಹಂತಲ್ಲಿ ಇಲ್ಲ ಅಂತ ಹೇಳಿದಿವಿ

ಇನ್ನು ಮೂವತ್ತು ತಿಂಗಳ ಇದೆ ಹೇಳ್ತೀವಿ ಥ್ಯಾಂಕ್ ಯು ಇಲ್ಲ ನಮ್ಮ ಅದು ಹೇಳಿದ ನಾವು ಆ ಮಟ್ಟದಲ್ಲಿ ಇಲ್ಲ ಅಧಿಕಾರ ಹಂಚಿಕೆ ಆಗಿದೆಯಾ ಯಾವಾಗ ಯಾರು ಬರ್ತಾರ ಹೋಗ್ತಾರಂತ ಇಲ್ಲ ಇಲ್ಲ ನಿರ್ಣಯ ತೊಳೆದಾಗದಾಗ ನಾವಿಲ್ರಲ್ಲ ಡಿಸಿನ್ ತುಳ ಜಾಗದಾಗ ನಾವಿರಲ್ಲ ಇರ್ಬೋದು ಇರ್ಬೋದು ಆ ಥರ ಇಲ್ಲ ಪ್ರಶ್ನೆ ಇಲ್ಲ ಆದರೆ ಡಿಸಿಷನ್ ತೊಳ್ದೆಲ್ಲ ಡೆಲ್ಲಿ ನಮ್ಮ ಮಟ್ಟದಲ್ಲಿ ಯಾವ್ದು ಇರಲ್ಲ ನೋಡೋಣ ಇನ್ನೂ ನಿರ್ಧಾರ ಅದು ಇನ್ನೂ ಚರ್ಚೆ ಆಗ್ಬೇಕು ಎಲ್ಲಿ ಮಾಡ್ಬೇಕು ಏನ್ ಮಾಡ್ಬೇಕಂತ ನಿರ್ಧಾರ ಆಗ್ಬೇಕು ಸೊ ಅಂತಿಮವಾಗಿ ಅವರೇ ಸಿಎಂ ಅವರೇಷನ್ ತಗೋಬೇಕು ನಾಳೆ ಎಷ್ಟು ದಿನ ಸರ್

ನಾವೆಲ್ಲ ಅಂತ ಹೇಳಿದ್ವಿ ಅವರು ಹೇಳಿದಾರೆ ಸ್ವಂತ ಅವ್ರು ಹೇಳಿದ್ಮಿನ್ ಅದು ಅಧಿವೇಶನ ಹೇಳಿದ್ರು ನಾನೇ ಇರ್ತೀನಿ ಅಂತ ಮತ್ತೆ ಇನ್ನಿನ್ನ ನಾವೇನು ಹೇಳಿದ್ರೆ ಎಲ್ಲ ನಮ್ಗೆ ಚರ್ಚೆ ಇರೋದು ಎಲ್ಲರೂ ಬಹಳಷ್ಟು ಆಕಾಂಕ್ಷಿಗಳ ದೊಡ್ಡ ಲಿಸ್ಟೇ ಇದೆ ಇದೆಲ್ಲ ನಮ್ಮ ಹತ್ರವಾಗಿಲ್ಲ ಅದೇ ಇದು ಚರ್ಚೆಗೆ ಬಂದಿಲ್ಲ ಚರ್ಚೆಗೆ ಬಂದಾಗ ಅದ್ರ ಬಗ್ಗೆ ಹೇಳ್ತೀವಿ ಸ್ಪರ್ಧಿಯವ್ರು ಬರಲ್ಲ ಅಟೆಸ್ಟ್ ನೋಡೋಣ ಯಾವ್ದಾರ ಒಂಥ ಪ್ರಥಮ ಪ್ರಾಥಮಿಕ ವರದಿ ಬಂದ್ರು ನೋಡೋಣ ಅದ್ರ ಬಗ್ಗೆ ಸಿ ಎಮ್ ಅವ್ರು ಇದ್ದಾರೆ ಡಿ ಸಿ ಎಮ್ ಅವ್ರ ಚರ್ಚೆ ಬಂದ ನಿರ್ಧಾರ ಮಾಡ್ತಾರೆ ಸರಿಯಾದ ನಿರ್ಧಾರ ಮಾಡ್ತಾರೆ ಈಗಲೇ ಸರಿಯಾದ ದಿಕ್ಕಿನಲ್ಲಿ ಎನ್ಕ್ವರಿ ಆಗ್ತಾ ಇದೆ ಯಾಕೆ ಅದ್ರ ಬಗ್ಗೆ ಆತಂಕ ಪಡ್ತದ ಅವಶ್ಯಕತೆ ಇಲ್ಲ ಎಲ್ಲೆಲ್ಲಿ ಯಾವಾಗ ಹೇಳಿದ್ರು ಎಲ್ಲಿ ಇಲ್ಲ ಬಂದಿರಬಹುದು ನಾವೆಲ್ಲೂ ಹೇಳಿದ್ವಿ ಹಂಗೆ ಥರ ಯಾವುದು ಇಲ್ಲ ನಮ್ಮ ಹಂತಲ್ಲಿ ಇಲ್ಲ ಅಂತ ಹೇಳಿದ್ದೀವಿ ಈಗ ಸಿಎಂ ಅವ್ರು ಬರ್ತಾರೆ ಅವ್ರನ್ನ ಕೇಳಿದ್ರೆ ಅದಕ್ಕೆ ಸರಿಯಾದ ಉತ್ತರ ಸಿಗುದು ರೇಸ್ನೇ ಇಲ್ಲ ಎಲ್ಲೂ ಇಲ್ಲ ಈಗ ನಿಮ್ಮ ದೊಡ್ಡವರು ಬಂದ್ಮೇಲೆ ಅವ್ರು ಕೇಳಿದ್ರೆ ಕರೆಕ್ಟ್ ಉತ್ತರ ಅದು

ಡಿಶಿಶನ್ ತೊಳ್ದಾಗ ನಾವೇನು ಇರ್ಬೋದು ಇರ್ಬೋದು ಈಗ ಹತ್ರ ಇಲ್ಲ ಪ್ರಶ್ನೆ ಇಲ್ಲ ಆದ್ರೆ ಡಿಶಿಷನ್ ತೊಳೆದೆಲ್ಲ ಡೈಲಿ ನಮ್ಮ ಮಟ್ಟದಲ್ಲಿ ಯಾವುದೂ ಇರಲ್ಲ ನೋಡೋಣ ಇನ್ನೂ ನಿರ್ಧಾರ ಆಗ್ಬೇಕದು ಇನ್ನೂ ಚರ್ಚೆ ಆಗಬೇಕು ಎಲ್ಲಿ ಮಾಡಬೇಕು ಏನು ಮಾಡ್ಬೇಕು ಅಂತ ನಿರ್ಧಾರ ಆಗ್ಬೇಕು ಸೊ ಅಂತಿಮವಾಗಿ ಅವರೇ ಸಿ ಎಮ್ ಅವರೇ ಡಿಶಿಶನ್ ಹಾಂ ನಾಳೆ ಹೈಯೆಸ್ಟ್ ಚೀಫ್ ಮಿನಿಸ್ಟರ್

ಅಭಿಪ್ರಾಯ ಇದೆ ನಾವೆಲ್ಲ ಇರ್ತಾವೆ ಅಂತ ಹೇಳಿದ್ವಿ ಅವ್ರು ಹೇಳಿದಾರೆ ಸ್ವಂತ ಅವ್ರು ಮೇಲೆ ಮತ್ತೆ ಇನ್ನೇನು ಅದು ಅಧಿವೇಶನ ಹೇಳಿದ್ರು ನಾನೇ ಇರ್ತೀನಿ ಅಂತ ಮತ್ತೆ ಇನ್ನಿನ್ ನಾವೇನು ಹೇಳಿದ್ರೆ ಎಲ್ಲ ನಮ್ಗೆ ಚರ್ಚೆ ಇರೋದು ಎಲ್ಲ ಭಾಳಷ್ಟು ಆಕಾಂಕ್ಷಿಗಳ ದೊಡ್ಡ ಲಿಸ್ಟೇ ಇದೆ ಿಲ್ಲ ನಮ್ದಿಲ್ಲಾ ಅದಿಲ್ಲಿ ಚರ್ಚೆಗೆ ಬಂದಿಲ್ಲ ಚರ್ಚೆಗೆ ಬಂದಾಗ ಅದ್ರ ಬಗ್ಗೆ ಹೇಳ್ತೇನೆ